ಆಚೆ ಕಡೆ ಬಾ, ಹುಲ್ಲು ಹಾಕ್ಬಿಟ್ಟು ಬಾ.
ಎಲ್ಲಿ ಹುಲ್ಗಡೆ ಹೋಯ್ತಿರೋದು?
ಇಲ್ಲಿ ನೋಡಿ, ಇದು ಅವನ್ನು ಹೊಡೆದಿರುತ್ತೆ. ರೌಡಿ ರಂಗ ಅಂತ ಹೆಸ್ರಿಗೆ, ರೌಡಿ ರಂಗ ಅಂತ ಹೆಸರು ಫಸ್ಟ್ ಇಕ್ಕಲ್ಲ ಅದಕ್ಕೆ, ರಂಗ ಎಸ್ ಎಲ್ ಸಿ ಅಂತ ಹೆಸರಿಕ್ತಾರೆ ಅದಕ್ಕೆ. ಹೌದು, ರಂಗ ಎಸ್ ಎಲ್ ಸಿ ಅಂತ ಏನು ಪಿಕ್ಚರ್ ಗೊತ್ತಲ್ಲ, ಅದನ್ನ ರಂಗ ಎಸ್ ಎಲ್ ಸಿ ಅಂತ ಆನೆ ಫಸ್ಟ್ ಹೆಸರು ಅದು. ನಾವು ಓಡಿಸ್ತೀವಂತ ಹತ್ರ ಹೋಗೋದು, ಅಲ್ಲಲ್ಲೇ ಗೊ ದೊಡ್ಡ ದೊಡ್ಡ ಕಲ್ಲು ಗುಟ್ಟದ ಮೇಲೆ ಸುಮ್ಮನೆ ಕುತ್ಕೊಳ್ಳೋದು. ಅಪ್ಪ ಇವ್ನು ರೌಡಿ ರಂಗನ ಸವಾಸ ಬೇಡ, ಹೋದ್ರೆ ನಮ್ಗೆ ತುಳ್ದಾಕ್ಬಿಡ್ತಾನೆ. ಇಲ್ಲಿಂದನೇ ಪಟಾಕಿ ಬಂದಿದೆ ಅಂತ ಅಲ್ಲಿಂದ ಅದು ನಮ್ಮನ್ನು ಹುಡ್ಕೊಂಡು ಬೆನ್ನಟ್ಕೊ ಬರೋದು ಅದು. ನಮ್ಗೆ ಅವಾಗ ಇಡೀ ಫಾರೆಸ್ಟ್ ಸಿಬ್ಬಂದಿಗೆಲ್ಲ ನಡ್ಕೊಳ ಉಟ್ಕೊತು. ಸರಿ, ಅಲ್ಲಿಂದ ಹೋಗಿ ಆನೆ ತಗೊಬತ್ತೀವಿ, ಅಲ್ಲಿಂದ ಓಡಿಸ್ಕೊಂಡು ಅವ್ರಿರೋ ಜಾಗಟಿರೋ ಜಾಗ ತಗೊಬತ್ತೀವಿ, ತಗೊಬರ್ಬೇಕು ಬರ್ಬೇಕು ಅನ್ನೋ ಕಾಲ ಇದು ಹತ್ರ ಹತ್ರ ಬರ್ಬೇಕಾದ್ರೆ ಅವತ್ತು ಅಲ್ಲಿ ನಾವು ಒಂದಾನೆ ಅಂತ ತಿಳ್ಕೊಂಡಿರ್ತೀವಿ, ಅಲ್ಲಿ ಎರಡಾನೆ ಇರ್ತವೆ ಕಾಡಲ್ಲಿ, ಕಾಡಾನೇನೆ ಎರಡಿರ್ತವೆ. ನಾವು ಎಲ್ಲ ಬೇರೆ ಕಡೆ ಎಲ್ಲ ಆನೆ ಹಿಡಿಯೋದೆಲ್ಲ ನೋಡಿದ್ವಿ, ಬೇರೆ ಕಡೆ ಆನೆ ಟ್ರ್ಯಾಕ್ ಮಾಡೋದೆಲ್ಲ ನೋಡಿದ್ವಿ. ಬಲರಾಮಲ್ಲಿ ಬರ್ತಾವನೆ, ಅರ್ಜುನಲ್ಲಿ ಬರ್ತಾವನೆ, ಅಭಿಮನ್ಯು ಅಲ್ಲಿ ಬರ್ತಾವನೆ ಅಂದ್ರೇನೆ ಆನೆ ಇಲ್ಲಿಂದ ಎಸ್ಕೇಪ್ ಆಗೋದು. ಇದು ಎಸ್ಕೇಪ್ ಆಯ್ತಾ ಇರ್ಲಿಲ್ಲ, ಸೀದಾ ಅಲ್ಲಿಗೆ ಹೋಗ್ಬೇಕಿದು, ಅವ್ರ ಮೇಲೆ ದಾಳಿ ಮಾಡ್ಬೇಕು ಹೋಗಿ. ಇವರು ಆನೆರು ಇದೇನು ಈ ನಮ್ಮ ಅಭಿಮನ್ಯು, ಅರ್ಜುನ, ಬಲರಾಮ, ಈ ಗಜೇಂದ್ರ ಇವ್ರು ಏನೇನು ಕರ್ಕೊಂಡ್ ಬಂದಿದ್ರಲ್ಲ, ಇವು ಆನೆ ನೋಡಿದ್ರೇನೆ ಅದಕ್ಕೆ ಅಷ್ಟು ದೂರ ಇದು ಅಲ್ಲಿಂದ ಬರ್ತಾವ್ರೆ, ಬಲರಾಮ ಅಲ್ಲಿ ಬರ್ತಾವನೆ ಅಂದ್ರೆ ಇದು ಇಲ್ಲಿಂದನೇ ಅಲ್ಲಿಗೆ ಓಡೋಗೋದು. ಆನೆ ಎಲ್ಲಿದೋ ಅಲ್ಲೇ ಹಿಡಿಬೇಕು ಅಂತ ಆರ್ಡ್ರ್ ಆಗಿತ್ತು ಅದಕ್ಕೆ.
ಆರ್ಡರ್ ಆಯ್ತು.
ಅವನು ಹೊಡೆದಿದ್ದ ತಕ್ಷಣ ಆರ್ಡ್ರ್ ಮಾಡಿದ್ರು ಅವರು. ಇದು ಆನೆ ಇವನು ಫಸ್ಟ್ ಬೆಲ್ಲ ಮರದ ಮರದ ಹತ್ರ ಹೋಗಿದ್ದಾನೆ, ಆ ಹಣ್ಣೆಲ್ಲ ಹಾಕೊಳ್ಳೋ ಟೈಮ್ಗೆ ಇದು ನೇರವಾಗಿ ಅಲ್ಲಿಗೆ ಬಂದಿದೆ. ಇವ್ನು ಹೊಡೋಬೇಕಂದ್ರೆ ತಿರ್ಗಿ ಆನೆ ಇರೋ ದಾರಿಲೇ ಹೊಡಬೇಕು.
ಅಲ್ಲಿ ಏನಾಗುತ್ತೆ ಅಂದ್ರೆ ಆವತ್ತೇನಾಗುತ್ತೆ, ಟ್ರ್ಯಾಕ್ಟರಿಂದ ಎಸೆಯುತ್ತೆ.
ಹೌದು
ಎಸೆದಾದ ನಂತರ ಮತ್ತೆ ನೀವು ರೌಡಿ ರಂಗನ್ನ ಹುಡ್ಕೊಂಡು ಹೋಗ್ತೀರಾ. ಅವತ್ತೇನಾಗುತ್ತೆ ರಾತ್ರಿಯಲ್ಲಿ ನಿಮ್ಮನ್ನ ಬೆನ್ನಟ್ಕೊಂಡು ಮತ್ತೆ ಬರ್ತಾನ
ಸರ್. ಅದಾದಮೇಲೆ ತಾಕಟ್ರಿ ಎಸ್ತಿ ಆದಮೇಲೆ ಅದೇನು ಮಾಡುತ್ತೆ, ಜೂ ಆನೆ ಇದು ವನರಾಜ ಎಲ್ಲಿ ಒಳಗಡೆ ಜೂ ಒಳಗಡೆ ಕೂಡ್ತಾಯಿದ್ರಲ್ಲ, ಅವತ್ತು ಹೋಗಿ ವನರಾಜನ್ಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿರ್ತಾನೆ. ವನರಾಜನ್ಗೆಲ್ಲ ತೀವ್ದಿ ಅದೆಲ್ಲ ಗಾಯ ಮಾಡಿರ್ತಾನೆ ವನರಾಜ ಇಲ್ಲಿ ಈ ಕಾಡೊಳಗಡೆನೆ ಕಾಡೊಳಗಡೆ.
ಈ ಕಾಡೊಳಗೆ.
ಆವಾಗ ಅದನ್ನ ವನರಾಜನ್ನ ಇಲ್ಲಿ ಆಚೆ ಬಿಡೋದಿಲ್ಲ, ಅದನ್ನ ಜೂ ಒಳಗಡೆನೆ ಹಾಕೊಂಡಿರ್ತಾರೆ ಅದನ್ನ. ಆನೆಗೆ ಒಂದು ಸ್ವಲ್ಪ ಇಲ್ಲೆಲ್ಲ ಹಿಂಭಾಗದಲ್ಲೆಲ್ಲ ತೊಡೆ ಭಾಗದಲ್ಲೆಲ್ಲ ಚುಚ್ಚಿ ಗಾಯ ಮಾಡಿರುತ್ತೆ ಆ ವನರಾಜನ್ಗೆ. ಅದು ಅದಕ್ಕೆ ಮದ ಬಂದಿರುತ್ತೆ ಆ ಟೈಮಲ್ಲಿ.
ಅಲ್ಲ, ವನರಾಜಿಗೆ ಯಾಕೆ ಚೂಸ್ತಾರೆ?
ಈ ಮದ ಬಂದಿರುತ್ತಲ್ಲ ಸರ್, ರೌಡಿ ರಂಗನ ಮದ ಬಂದಿದೆ.
ಹಾ, ರೌಡಿ ರಂಗನ. ಹ್ಮ್
ಅದು ಫಸ್ಟು ಅದು ಇದು ಎರಡು ಸ್ನೇಹಿತರಿರ್ತವೆ. ಮದ ಬಂದಾಗ ಎಲ್ಲ ಆನೆಗೂ ಕೋಪ ಬಂದೇ ಬರುತ್ತೆ. ಹಂಗಾಗಿ ರೌಡಿ ರಂಗ ನಮ್ಮ ವನರಾಜನ್ಗೆ ಹೊಡಿತಾನೆ. ರೌಡಿ ರಂಗನಿಗೆ ಹೊಡೆದಾದ್ಮೇಲೆ ನಮ್ಮ ವನರಾಜನ್ಗೆ ರೌಡಿ ರಂಗ ಹೊಡೆದ ಹೊಡೆದಾದ್ಮೇಲೆ ಏನು ಮಾಡುತ್ತೆ, ಜೂ ಒಳಗಡೆ ಆನೆ ಕೂಡ ಹಾಕೊಂಡಿರೋದ್ರಿಂದ ಆನೆ ಸ್ಮೆಲ್ ಇದು ಹೋಗುತ್ತೆ. ರೌಡಿ ನಮ್ಮ ವನರಾಜ ಎಲ್ಲಿದ್ದಾನೆ ಅಂತ ತಡ್ಕೊಂಡು ಇದು ಹೋಗುತ್ತೆ. ತಡ್ಕೊಂಡು ಹೋದಾಗ ಜೂ ಒಳಗಡೆ ವನರಾಜ ಇರ್ತಾನೆ. ಆಮೇಲೆ ಜೂ ಜನ ಎಲ್ಲ ಸಿಬ್ಬಂದಿ ಎಲ್ಲ ಏನು ಮಾಡ್ತಾರೆ, ಏ ಕಾಡಾನೆ ಇಲ್ಲಿ ಬಂದದೆ, ಕಾಡಾನೆ ಇಲ್ಲಿ ಬಂದದೆ. ಫಸ್ಟ್ ಅದಕ್ಕೆ ಕಾಡಾನೆನೇ ಅಂತ ಇದ್ರು, ಹೆಸರಿಟ್ಟಿರ್ಲಿಲ್ಲ. ಆವಾಗ ಕಾಡಾನೆ ಇಲ್ಲಿ ಬಂದಿದೆ, ಕಾಡಾನೆ ಇಲ್ಲಿ ಬಂದಿದೆ ಅಂದಾಗ ಎಲ್ಲಿ ಕಾಡಾನೆ ಬಂತು ಅಂದಾಗ ಇನ್ನ ಜೂ ಇಂದ ಇನ್ನ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಅದೇ ಅಂತ ಹೇಳ್ತಾ ಇರ್ತಾರೆ. ಆಗಾಗಲಿ ಹಂಗಂತ ಒಂದು ಕಿಲೋಮೀಟರ್ ದೂರದಲ್ಲಿ ಅದೇ ಅಂತ ಹೇಳುವಾಗಲೇ ಅದು ಜೂ ಒಳಗಡೆ ಎಂಟ್ರಿ ಆಗಿರುತ್ತೆ ಉದಾಹರಣೆಗೆ. ಓ ಆನೆ ಇಲ್ಲಿ ಬಂತು ಯಾವುದು ಅಂದ್ಬಿಟ್ಟು ಅವಾಗ ಅಲ್ಲಿಂದ ಏನು ಮಾಡುತ್ತೆ, ಜೂ ಒಳಗಡೆಯಿಂದ ಅಲ್ಲಿಂದ ಜನ ಎಲ್ಲ ಗಲಾಟೆ ಮಾಡಿ ಪಟಾಕಿ ಗಿಟಾಕಿ ಹಾಕಿ ಎಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲಾಖೆಗಳೆಲ್ಲ ಸೇರಿಕೊಂಡು ಸಿಬ್ಬಂದಿಗಳೆಲ್ಲ ಸೇರಿಕೊಂಡು ಓಡಿಸಿದ್ವಾಗ ಅದು ಜೂವಿಂದ ಆಚೆ ಕಾಡಿಗೆ ಬರೋದಿಲ್ಲ, ಪಕ್ಕದಲ್ಲೇ ಸುಣ್ಮುಖಿ ಅನ್ನೋದೊಂದು ಗುಡ್ಡ ಇರುತ್ತೆ, ಆ ಗುಡ್ಡಕ್ಕೆ ಹೋಗುತ್ತೆ. ಸರಿ, ಆ ಗುಡ್ಡಲ್ಲಿ ಹೋಯ್ತಲ್ಲ, ಇನ್ನು ನೈಟ್ ಆದ್ಮೇಲೆ ಹೋಯ್ತದೆ. ಇಷ್ಟೊತ್ತಲ್ಲಿ ಓಡಿಸಾಡಿದ್ರೆ, ಇಷ್ಟೊತ್ತಲ್ಲಿ ಏನಾದರೂ ನಾವು ಓಡಿಸೋದಕ್ಕೆ ಹೋದರೆ ಹಳ್ಳಿಗಳ ಮೇಲೆ ಬಿದ್ದುಬಿಡ್ತದೆ, ಓಡಿಸೋದು ಬೇಡ, ಒಂದು ಐದು ಗಂಟೆ ಐದೂವರೆ ಆಗಲಿ ಅಂತ ಹೇಳಿ ನಮ್ಮನ್ನೆಲ್ಲ ಅಲ್ಲೆಲ್ಲ ಸ್ಟಾಪ್ ನಿಟ್ಟಿರ್ತಾರೆ. ಐದೂವರೆ ಆದಮೇಲೆ ಏನು ಮಾಡ್ತಾರೆ, ಸ್ಟಾರ್ಟ್ ಮಾಡಿ ಅಂತಾರೆ. ಐದೂವರೆ ಅಂದರೆ ನಾವು ಪಟಾಕಿ ಹಿಡ್ದು ಹಿಂಗೆ ಪಟಾಕಿ ಹಿಂಗೆ ಅಂಟಿಸ್ತೀವಿ. ಪಟಾಕಿ ಹಿಡ್ದು ಹಿಂಗೆ ಹಚ್ಚಿ ಹಿಂಗೆ ಎಸ್ತರೆ ಅದರಲ್ಲಿ ಕಿಡಿ ಬರುತ್ತೆ ಪಟಾಕಿಲಿ. ಆ ಪಟಾಕಿ ಹೆಂಗೆ ಹೋಗುತ್ತೆ ಅಂದರೆ ಆ ಕಿಡಿನೇ ಅದು ಪಟಾಕಿನೇ ಕ್ಯಾಚ್ ಮಾಡೋಕೆ ಬರುತ್ತೆ ಅದು ಆನೆ. ನಾವು ಪ ಆನೆ ಎಷ್ಟೊಂದು ಆನೆಗಳು ನೋಡಿದ್ದೀವಿ ನಾವು, ಬೇಜಾನ್ ಆನೆಗಳು ನೋಡಿದ್ದೀವಲ್ಲ, ಇದು ಯಾವ ಬೆಂಕಿ ನಾವು ಹೊಲ ಅಲ್ಲಿ ಇಲ್ಲಿ ರೈತರು ಹೊಲ ಕಾಯತ್ತಾವು ಬೆಂಕಿ ಹಾಕ್ತಾರೆ, ಬೆಂಕಿ ನೋಡ್ರೆ ಸೈಡ್ಗೆ ಹೋಯ್ತದೆ. ಈ ಆನೆ ಬೆಂಕಿನೇ ಕ್ಯಾಪ್ಚರ್ ಮಾಡ್ತದೆ ಅಂದರೆ ಯಾವ ಆನೆ ಇದು ಅಂದ್ಬಿಟ್ಟು ಆವಾಗ ಅದು ಒಂದು ಇಲ್ಲಿಂದಾನೇ ನಿಂತ್ಕೊಂಡು ಬೆಂಕಿ ನಮ್ಮ ಪಟಾಕಿ ಹೊಡೆದವ್ರಂತ ಅದು ಪಟಾಕಿ ಹೋಗೋದೊಂದು ದಾರಿ, ಇಲ್ಲಿಂದಾನೇ ಪಟಾಕಿ ಬಂದಿದೆ ಅಂತ ಅಲ್ಲಿಂದ ಅದು ನಮ್ಮನ್ನು ಹುಡ್ಕೊಂಡು ಬೆನ್ನಟ್ಕೊ ಬರೋದು ಅದು. ನಮ್ಗೆ ಅವಾಗ ಇಡೀ ಫಾರೆಸ್ಟ್ ಸಿಬ್ಬಂದಿಗೆಲ್ಲ ನಡ್ಕೊಳ ಉಟ್ಕೊತು, ಇದೇನಪ್ಪ ಇಂಥ ಆನೆ ಬಂದ್ಬಿಡ್ತಾ ನಮ್ಮ ಕಾಡಿಗೆ, ಅದು ಎಲ್ಲೋ ಇರೋದು ಪಟಾಕಿ ಇಲ್ಲಂದ್ರೆ ಒಂದು ಮೂವತ್ತು ಒಂದು ಐವತ್ತಡಿ ದೂರ ಎಸಿತೀವಿ ನಾವು. ಐವತ್ತಡಿ ದೂರದಲ್ಲಿ ನಾವು ಎಲ್ಲೋ ಒಂದು ಕಡೆ ನಿಂತಿರ್ತೀವಿ, ಪಟಾಕಿ ಎಲ್ಲಿಂದ ಬತ್ತಂತ ಪಟಾಕಿನ ಹಿಡ್ಕೋತದೆ, ಅದನ್ನ ಹತ್ತು ಕಡೆ ಬಿಸಾಕ್ತದೆ, ತಿರ್ಗಾ ನಮ್ಮನ್ನು ಬೆನ್ನತ್ಕೊಂಡು ನಮ್ಮ ಹತ್ರನೇ ಬರುತ್ತೆ ಅದು. ಯಾರು ಹತ್ರ ಹೋಗೋದಿಲ್ಲ ಆನೆ ಹತ್ರ. ಏಯ್ ನಾವು ಯಾರು ಓಡ್ಸೋಕ್ಕಾಗೋದಿಲ್ಲ ಇದು, ಆಫೀಸರ್ಗಳು ಏ ಇಲ್ಲ ಓಡಿಸ್ಲೇಬೇಕು, ಫಸ್ಟ್ ಅದನ್ನ ಕಾಡಿಗೆ ಬಿಟ್ಟು ಬಿಡ್ಬೇಕು, ಓಡಿಸ್ಬೇಕು ಅಂತ ಅವರೆಲ್ಲ ನಮ್ಗೆ ಹಿಂಸೆ ಮಾಡೋದು. ನಾವು ಓಡಿಸ್ತೀವಂತ ಹತ್ರ ಹೋಗೋದು, ಅಲ್ಲಲ್ಲೇ ಗೊ ದೊಡ್ಡ ದೊಡ್ಡ ಕಲ್ಲು ಗುಟ್ಟದ ಮೇಲೆ ಸುಮ್ಮನೆ ಕೂತ್ಕೊಳ್ಳೋದು. ಅಪ್ಪ ಇವ್ನು ರೌಡಿ ರಂಗನ ಸವಾಸ ಬೇಡ, ಹೋದ್ರೆ ನಮ್ಗೆ ತುಳ್ದಾಕ್ಬಿಡ್ತಾನೆ, ಹಾಂ ತುಳ್ದಾಕ್ಬಿಡ್ತಾನೆ ನಮ್ಮನ್ನ ಅಂತ
ಇದ್ರ ಮಧ್ಯೆ ಹೆಸರು ಇಡ್ತಾರಲ್ಲ, ಯಾವಾಗ ಇಡ್ತಾರೆ?
ಅಲ್ಲೇ ಸ್ಟಾರ್ಟ್ ಆಗೋದು. ಅದಕ್ಕೆ ರೌಡಿ ರಂಗ ಅಂತ ಹೆಸ್ರಿಗೆ ರೌಡಿ ರಂಗ ಅಂತ ಹೆಸರು ಫಸ್ಟ್ ಇಕ್ಕಲ್ಲ, ಅದಕ್ಕೆ ರಂಗ ಎಸ್ ಎಲ್ ಸಿ ಅಂತ ಹೆಸರಿಕ್ತಾರೆ ಅದಕ್ಕೆ.
ಏನು ಪಿಕ್ಚರ್ ಬಂದಿರುತ್ತೆ,
ಹೌದು, ರಂಗ ಎಸ್ ಎಲ್ ಸಿ ಅಂತ ಏನು ಪಿಕ್ಚರ್ ಗೊತ್ತಲ್ಲ, ಅದನ್ನ ರಂಗ ಎಸ್ ಎಲ್ ಸಿ ಅಂತ ಆನೆ ಫಸ್ಟ್ ಹೆಸರು ಅದು. ಅದಾದ ನಂತರ ಇವ್ರು ಯಾರು ಆಫೀಸರ್ಗಳು ಅವ್ರು ಇವರು ಸೇರ್ಕೊಂಡು ರಂಗ ಎಸ್ ಎಲ್ ಸಿ ಬೇಡ, ಅದು ಪಿಕ್ಚರ್ ಹೆಸರಾಗೋಯ್ತದಂತ ರೌಡಿ ರಂಗ ಅಂತ ಹೆಸರು ಮರುನಾಮಕರಣ ಮಾಡಿದ್ರು. ನಾವಿಟ್ಟಿದ್ದು ಫಾರೆಸ್ಟ್ ಸಿಬ್ಬಂದಿ, ಅದಕ್ಕೆ ರಂಗ ಎಸ್ ಎಲ್ ಸಿ ಅಂತ ಆನೆ.
ಪಿಕ್ಚರ್ ಇದೆ.
ಸುದೀಪದ ಪಿಕ್ಚರ್ ಬಂತಲ್ಲ ರಂಗ ಎಸ್ ಎಲ್ ಸಿ ಅಂತ, ಅದಕ್ಕೆ ಆ ಆನೆಗೆ ಆ ಪಿಕ್ಚರ್ ಬಂದು ಒಂದು ಒಂದು ವರ್ಷ ಆಗಿತ್ತೇನೋ ಸರ್, ಅದು ಒಂದು ವರ್ಷನ ಆರು ತಿಂಗಳು ಆಗಿತ್ತು. ಅದು ರೌಡಿ ರಂಗ ಅಂತ, ರಂಗ ಎಸ್ ಎಲ್ ಸಿ ಅಂತ ಇಕ್ಕಿದ್ವಿ ನಾವು, ರೌಡಿ ಅಂತ ಹೆಸ್ರಿಕ್ಕಿಲ್ಲ ಅದಕ್ಕೆ. ಬೇರೆ ಕಡೆ ಜನ ಎಲ್ಲ ಇದೇನು ಹಿಂಗೆಂಗೋ ರೌಡಿ ನುಗ್ದಂಗೆ ನುಗ್ತಾನೆ ಇವ್ನು ಮುಚ್ಚು ಅದು ಇದು ಬಾಕಿ ಎತ್ಕೊಂಡು ರೌಡಿಗಳ ಥರ ಹೋಯ್ತಾರಲ್ಲ, ಇದು ಸಿಕ್ ಸಿಗ್ತಾ ಹೋಯ್ತೈತಲ್ಲ, ಅದಕ್ಕೆ ಅದಕ್ಕೆ ರೌಡಿ ರಂಗ ಅಂತ ಹೇಳಿ ಇವರು ಹೆಸರು ನಾಮಕರಣ ಮಾಡ್ತಾರೆ
ಹಾಗೆ ನಿಮ್ಮನ್ನ ಬೆನ್ನತ್ತುತ್ತಾನೆ. ಏನಾಗುತ್ತೆ ಅವತ್ತು ಒಂದ್ ದಿವ್ಸ ಬೆನ್ನತ್ತುತ್ತಾನಲ್ಲ?
ಸರ್. ಅವತ್ತು ಇಡೀ ದಿವಸ ಓಡಿಸ್ತೀವಿ ಆನೆ, ಅದು ಹೋಗೋದೆಲ್ಲ. ನಾವು ಅದು ಕಾಡಿಂದ ಆಚೆಗೆ ಸುಣ್ಮುಖಿ ಗುಡ್ಡ ಏನೋ ಇರುತ್ತೆ, ಆ ಗುಡ್ಡದಿಂದ ಆಚೆಗೆ ಹೋಗೋಕೆ ಅದಕ್ಕೆ ಇಷ್ಟ ಇಲ್ಲ. ಅದು ಇವಾಗ ಅದಕ್ಕೆ ಬೇಕು ವನರಾಜ ಬೇಕು. ನಾವು ಅಲ್ಲಿಂದ ಓಡಿಸ್ತೀವಿ ಓಡಿಸ್ತೀವಿ ಓಡಿಸ್ತೀವಿ, ಹೋಗೋದೆಲ್ಲ. ಎಂಟು ಒಂಬತ್ತು ಗಂಟೆ ರಾತ್ರಿ ಆಗುತ್ತೆ. ನಮಗೂ ಕತ್ಲು, ತುಂಬ ಕತ್ಲು, ಅಮಾವಾಸ್ಯೆ ಕತ್ಲು ಆಗಿರುತ್ತೆ ಅವತ್ತು. ಓಡ್ಸೋಕೆ ಹೋಯ್ತೀವಿ, ಅದು ಎಲ್ಲಿ ಗೊತ್ತಂತೆ ನಮಗೆ ಗೊತ್ತಿಲ್ಲ. ಆಫೀಸರ್ಗಳು ಒಂದು ಕಡೆ ಕಾರಲ್ಲಿ ನಿಂತಿರ್ತಾರೆ, ಏ ಇಲ್ಲ ಅದನ್ನು ಟ್ರಾವೆಲ್ ಮಾಡಬೇಕು, ಟ್ರಾವೆಲ್ ಮಾಡಿರಿ, ಬಿಡೇಬಾರ್ದು, ಬೆಳಗ್ಗೆ ಎದ್ರೆ ಜೂಗ್ ಜನ ಬರ್ತಾರೆ. ಆಮೇಲೆ ಸುವರ್ಣಮುಖಿಗೆ ದೇವಸ್ಥಾನ ಇದೆ, ಸುವರ್ಣಮುಖಿಲೊಂದು, ಆ ದೇವಸ್ಥಾನಕ್ಕೆ ಜನ ಬರ್ತಾರೆ ಬೆಳಗ್ಗೆ ಎದ್ರೆ. ಇದಕ್ಕೆ ಆನೆಗೆ ಬೇರೆ ಮದ ಬಂದಿದೆ, ಇವಾಗ ಏನಾದರೂ ಜನಕ್ಕೆ ಹೋಗಿ ಓಡ್ತಾ ತೊಂದರೆ ಕೊಟ್ಟರೆ ತೊಂದರೆ ಆಯ್ತದೆ, ಓಡಿಸ್ಬೇಕಂತ ಹೇಳ್ತಾರೆ. ನಾವು ಓಡಿಸಿ, ನಾವು ಅಲ್ಲಿ ದೂರನೇ ನಿಂತ್ಕೊಂಡು ಪಟಾಕಿ ಹೊಡೆಯೋದು. ನಾವೇನು ಮಾಡೋದು, ಆನೆ ಓಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ನಾವೆಲ್ಲ ಸಿಬ್ಬಂದಿ ಕುತ್ಕೊಂಡು ಒಂದು ತೀರ್ಮಾನ ತಗೊಂಡ್ವಿ. ಅಲ್ಲಿ ಇದು ಹೆಂಗೆ ಆನೆನ ತಗೊಂಡು ಹೋಗ್ಬೇಕು ಆಚೆಗೆ ಅಂತ ಕುತ್ಕೊಂಡು ತೀರ್ಮಾನ ಮಾಡಿದಾಗ ನಮ್ಗೆ ಬಂದಿದ್ದು ಒಂದೇ, ಇದು ಹೆಂಗಿದ್ರು ನಾವು ಪಟಾಕಿ ಹಚ್ತಾರೆ ಆನೆ ಆ ಪಟಾಕಿ ಎಲ್ಲಿ ಹೊಡಿತಾರೆ ಅಂತ ಜಾಗಕ್ಕೆ ಬರುತ್ತೆ, ಎಲ್ಲ ಒಂದು ಸೈಡಲ್ಲಿ ನಿಂತ್ಕೊಳ್ಳೋಣ ಅಂತ ಹೇಳಿ ನಾವು ಮತ್ತು ಯಡೂರು ಅಂತ ಒಬ್ರು ಇದ್ದಾರೆ, ಅವರು ನಾವು ಪಟಾಕಿನ ಹಿಂಗೆ ಬಿಸಿರಿದ್ರೆ ಸಾಕು ಅದು ಆನೆಗೆ ಬರೋದು, ಹಿಂಗೆ ಬಿಸಿರಿದ್ರೆ ಸಾಕು ಅದು ಅದು ಹಿಡ್ಕೊಳ್ಳೋಕ್ಕೋಸ್ಕರ ಬರೋದಲ್ಲ. ಹಂಗೆ ಮಾಡಿ ಹಂಗೆ ಮಾಡಿ ತಗೊಂಡ್ಬಂದು ನಮ್ಮ ಈ ಭೂತಾಳಿ ಗ್ರಾಮ ಅಂತ ಇದೆ ಈ ಪಕ್ಕದಲ್ಲಿ ಒಂದು, ಆ ಕಡೆ ಕರ್ಕೊಬಂದು ಅಲ್ಲಿಂದ ಹೊರಗಡೆ ತಗೋತೀವಿ. ಅಲ್ಲಿಂದ ಇಲ್ಲಿ ಅಲ್ಲಿಂದ ತಗೊಂಡೋಗಿ ದೊಡ್ಡಣಕೆರೆ ಮಾರ್ಗವಾಗಿ ಕಾಡಕ್ಕೆ ಸೇರಿಸ್ತೀವಿ ಸರ್. ಅದನ್ನು ನಾವಂತೂ ಓಡಿಸಿಲ್ಲ, ಅದು ಸುಮ್ಮನೆ ಅದಕ್ಕೇನು ಇವಾಗ ನಾವೇನು ನಮ್ಮದು ನಾಯೋ ಏನೋ ಒಂದು ಸಾಕೊಂಡಿರ್ತೀವಿ, ಬಿಸ್ಕೆಟ್ ಹಾಕೋದು ಏನೋ ಅಂತ ಹಿಂಗೆ ಹಾಕೊಂಡು ಹಾಕೊಂಡು ಹೋದ್ರೆ ಹಿಂದೆ ಬರ್ತದಲ್ಲ, ಆ ಥರ ಪಟಾಕಿ ಹಾಕೊಂಡು ಪಟಾಕಿನ ಕರ್ಕೊಂಡು ಹೋಗಿದ್ವಿ ಅದಕ್ಕೆ.
ಒಂದ್ ದಿವ್ಸ ನಿಮ್ಮನ್ನ ಬೆನ್ನಟ್ಟತ್ತಲ್ಲ ಅವತ್ತು ಯಾವತ್ತು?
ಅದು ದೊಡ್ಡಣಕೆರೆಯಲ್ಲಿ ಸರ್. ಅದು ದೊಡ್ಡಣಕೆರೆಯಲ್ಲಿ ಬೆನ್ನಟ್ಟುತ್ತೆ ಅಂದರೆ ಅದ್ರ ಗಾತ್ರ ನೋಡಿದ್ರೇ ಇವಾಗೆಲ್ಲ ಇಲ್ಲಿ ತಗೊಬಂದು ಹಾಕೊಂಡಿದ್ರು ರೌಡಿ ರಂಗ ಅಂತ ಹೇಳಿ, ಅದ್ರ ತಲೆನೇ ನೋಡಿದ್ರೆ ಸುಮಾರು ಗಣೇಶ ನೋಡ್ದಂಗೆ ಆಗೋದು ಅದು, ಅಷ್ಟು ಗಾತ್ರ ತಲೆ ಅದು. ನಾವು ನೈಟ್ ಡ್ಯೂಟಿ ಅಲ್ಲಿಂದ ಆನೆ ತಗೊಂಡೋಗಿ ಅಲ್ಲಿ ಬಿಟ್ಕೊ ಇಲ್ಲಿಂದ ಟ್ರಾವೆಲ್ ಮಾಡಿ ಆ ಕಡೆ ದೊಡ್ಡಣಕೆರೆ ಕಾಡಿಗೆ ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ತಗೊಂಡು ತಲುಪಿಸಿರ್ತೀವಿ. ಅಲ್ಲಿಂದ ವಾಪಸ್ ನಾವು ಮನೆ ಕಡೆ ಬರೋದಿಲ್ಲ, ಅಲ್ಲೇ ಒಂದು ಕ್ಯಾಂಪ್ ಕಟ್ಟಿ ಕ್ಯಾಂಪ್ ಮಾಡಿದ್ದಾರೆ, ಅಲ್ಲೊಂದು ಬಿಲ್ಡಿಂಗ್ ಕೂಡ ಕಟ್ಟಿದ್ದಾರೆ, ಆ ಬಿಲ್ಡಿಂಗ್ ಹತ್ರ ಇರ್ತೀವಿ. ರಾತ್ರಿ ಎಲ್ಲ ನೋಡ್ತೀವಿ, ಆನೆ ಯಾವುದು ಆಚೆ ಹೋಗಿರಲ್ಲ ಅದು, ಅಂದರೆ ಹಳ್ಳಿ ಕಡೆ ಮೇವಿಗೆ ಅದಕ್ಕೆ ಇದಕ್ಕೆ ಮೇಯೋದಕ್ಕೆ ಹೋಗಿರೋದಿಲ್ಲ, ಯಾವುದು ಇವತ್ತು ತೊಂದರೆ ಇಲ್ಲ, ಆರಾಮಾಗಿ ನಾವು ಮನೆ ಕಡೆ ಹೋಗೋಣ ಅಂತ ಹೇಳಿ ಬೆಳಗ್ಗೆ ಎದ್ದು ಕೆರೆಯಲ್ಲೆಲ್ಲ ಮಖ ತೊಳ್ಕೊಂಡು ರೆಡಿ ಆಗ್ಬಿಟ್ಟು ನಡಿಯಪ್ಪ ಮನೆಗೆ ಹೋಗಿ ಟೀ ಕುಡಿಯೋಣ ಅಂದ್ಬಿಟ್ಟು ಹೇಳಿ ನಾನು ನಾವು ನಮ್ಮ ಬಾಮ ಇದೆ ಅಂತ ಇಬ್ಬರು ಹುಡುಗರು ಸಿಮ್ಸ್ ಅಂತ ಹೇಳಿ ಅವರು ನಾವಿಬ್ಬರು ಜೊತೆಲಿ ಹೋಯ್ತಾ ಇದ್ದೀವಿ. ಅದು ಅದು ಎಷ್ಟು ನಮ್ಗೆ ಅದು ನೋಡಿದ್ರೇ ಒಂಥರ ಆಚ ಆಚೋದಾಗೋಯ್ತು. ನಾವು ಇಷ್ಟೊತ್ತು ಈ ಬೈಲಲ್ಲೆಲ್ಲ ಕೂತಿದ್ವಿ, ಇದು ಎತ್ತರವಾಗಿರೋ ಬಿಲ್ಡಿಂಗ್ ಮೇಲಿಂದ ಇಳಿದಿದ್ದೀವಿ.
ಡ್ಯೂಟಿ ರಾತ್ರಿ ಇತ್ತು ನಿಮ್ದು?
ರಾತ್ರಿ ಡ್ಯೂಟಿ ಇತ್ತು, ಎಲ್ಲ ಮುಗಿಸ್ತೀವಿ, ಬೆಳಗ್ಗೆ ಹೋಗ್ಬೇಕು. ಏಳುವರೆ ಏಳು ಗಂಟೆ ತನಕ ಒಂದು ಮೂರು ನಾಲ್ಕು ಗಂಟೆ ತನಕ ಡ್ಯೂಟಿ ಮಾಡಿದ್ವಿ. ನಾಲ್ಕು ಗಂಟೆ ಮೇಲೆ ಮಲ್ಕೊಬಿಟ್ವಿ, ನಿದ್ರೆ ಬೇರೆ. ಬೆಳಗ್ಗೆ ಆರು ಗಂಟೆಗೆ ಎದ್ವಿ, ಅಲ್ಲೆಲ್ಲ ನೋಡಿದ್ವಿ, ಟ್ರೇಸ್ ಔಟ್ ಮಾಡಿದ್ವಿ, ಆನೆಲ್ಲ ಬೇರೆ ಕಡೆ ಕ್ರಾಸ್ ಆಗಿದೆಯಾ ಇಲ್ಲ ಅಂತ ಎಲ್ಲ ನೋಡಿದ್ವಿ, ಎಲ್ಲೂ ಹೋಗಿರಲಿಲ್ಲ. ಸರಿ ಅಂದ್ಬಿಟ್ಟು ನಾವೆಲ್ಲ ಬಂದು ಕೆರೆಯಲ್ಲಿ ಅಲ್ಲಿ ಮಖ ತೊಳ್ಕೊಂಡು ಒಂದು ಒಂದು ಇಪ್ಪತ್ತಡಿ ದೂರ ನಡೆದ್ವಿ, ಹೋಗೋಣ ಮನೆ ಕಡೆ ಅಂತ. ಈ ಥರ ಈ ಥರ ಸೌಂಡ್ ಬತ್ತು, ಈ ಥರ ಏನು ಹಿಂಗೆ ಸೌಂಡ್ ಬರ್ತದಲ್ಲ ಅಂತ ಸ್ವಲ್ಪ ಹಿಂಗೆ ಕ್ರಾಸ್ ಮಾಡಿ ನೋಡಿದ್ವಿ ಅಷ್ಟೇ. ಹಿಂಗೆ ಏನು ಹಿಂದೆನೇ ಗುಡ್ಡ ಥರ ನಿಂತ್ಕೊಂಡು ಬರ್ತಾನೆ ಇದೆ. ಹಿಂಗೆ ನೋಡ್ಬಿಟ್ಟು, ಏಯ್ ಓಡೋದು ಬೇಡ, ಇದು ನೋಡಿದ್ದೀವಿ, ಇದನ್ನು ಓಡಿದ್ರೆ ಇದು ನಮ್ಗೆ ಹೊಡೆಯುತ್ತೆ ಇವಾಗ ಅಂದರೆ. ನಮ್ಮಿಂದ ಇನ್ನೂ ಒಂದು ಮೂವತ್ತ ಮೂವತ್ತು ಮೂವತ್ತೈದು ಅಡಿ ಅಷ್ಟು ಒಂದು ಗಿಡ ಇದೆ, ಆ ಗಿಡದವರೆಗೂ ಹೋಗೋ ಗಂಟನೂ ನಾವು ಓಡಬಾರ್ದು ಅಂತ ಹೇಳಿ ಮಾತಾಡ್ಕೊಂಡ್ವಿ. ಇಲ್ಲ ಓಡ್ಬಿಡ್ಬೇಕು ಅಂತ ಇವನು, ಏಯ್ ಬೇಡ ಬೇಡ ಇರು, ಒಂದು ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಅದು ನಮಗೇನು ತೊಂದರೆ ಕೊಡ್ತಾ ಇಲ್ಲಲ್ಲ, ಹಿಂದೆ ಬರ್ತದಲ್ಲ, ಅದು ಓಡ್ ಬಂದಿಲ್ಲ, ಅದು ನಾವು ಹೆಂಗೆ ನಡೀತೀವೋ ಅದು ಹಂಗೆ ನಡ್ಕೊಂಡೇ ಬರ್ತದೆ. ಸರಿ ಅಂದ್ಬಿಟ್ಟು ಇಲ್ಲಿಂದ ಒಂದು ಮೂವತ್ತಡಿ ಅಷ್ಟು ದೂರ ನಡ್ಕೊಂಡು ಹೋದ್ವಿ. ಒಂದು ಗಿಡ, ಒಂದು ಪಾವಾಟೆ ಗಿಡ ಅಂತ ಇದೆ, ಆ ಗಿಡದ ಪಕ್ಕಕ್ಕೆ ಹೋದ್ವಿ. ಅಲ್ಲೊಂದು ಸ್ವಲ್ಪ ಕ್ರಾಸ್ ಮಾಡ್ಕೊಂಡ್ವಿ, ಅಲ್ಲಿಂದ ಓಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಅಷ್ಟು ಓಡಿ ಬಂದು ನಮ್ದು ರೆವಿನ್ಯೂ ಜಾಗದಲ್ಲಿ ಫಾರೆಸ್ಟ್ ಬಿಟ್ಟು ಬೇರೆ ಜಾಗಕ್ಕೆ ಬಂದು ಸೇರ್ಕೊಂಡ್ವಿ. ಅಲ್ಲೋಡೋಗಿ ನಿಂತ್ಕೊಂಡು ನೋಡ್ತೀವಿ, ಆನೆ ಈ ಕಡೆ ನೋಡಿ ಅಲ್ಲಿ ಹೋಯ್ತಾ ಇತ್ತು, ಅಲ್ಲಿತ್ತು ಕೆರೆಯಲ್ಲಿ ಅಂತ ಅಲ್ಲಿ ನೋಡ್ತಾ ಇದೀವಿ. ಅದು ನಾವು ಎಲ್ಲೆಲ್ಲಿ ಹೋಗಿದ್ದೀವಿ ಅಲ್ಲೆಲ್ಲ ಬಂದು ಇಲ್ಲಿ ನಮ್ಮ ಪಕ್ಕದಲ್ಲೇ ನಿಂತಿದೆ ಅದು. ನಾವು ಈ ಕಡೆ ನೋಡ್ತಾ ಇದೀವಿ ಆನೆ ಅಲ್ಲದೆ ಅಲ್ಲದೆ ಅಂತ, ಎಲ್ಲೋಯ್ತು ಎಲ್ಲೋಯ್ತು ಅಂತ. ಆನೆ ಬಂದರೆ ಇಲ್ಲೇ ನಿಂತಿದೆ. ಆಗೋಳಪ್ಪ ಆನೆ ಇಲ್ಲೇ ಬಂದು ಮುಟ್ಟಿದೆಯಲ್ಲ, ಓ ಇದು ಬ ಮನ್ಸನ್ನ ಇದು ಚಾರ್ಜ್ ಮಾಡ್ತಾ ಇದ್ದಿದ್ದು, ಮನ್ಸನ್ನ ಹೊಡೆಯೋಕ್ಕೆ ಇದಾಗ್ಬಿಟ್ಟಿದೆ, ಬೇಜಾರಾಗಿದೆ, ಇದಕ್ಕೆ ಇವ್ರನ್ನ ಮಡಗಬಾರ್ದು ಅಂತ ಇದು ತಲೆಗೆ ತಗೊಂಡಿದೆ ಅಂತ ಅವತ್ತೇ ನಮ್ಗನ್ಸಿದ್ದು. ಆದ್ರೂ ಒಂದು ಮಾತು ಸರ್, ಅವತ್ತು ರೌಡಿ ರಂಗ ಅಷ್ಟೆಲ್ಲ ಆನೆಗಳ್ಗೆ ಅನ್ರಾಜನ್ಗೆ ಹೊಡೀತು, ಮತ್ತು ನಮಗೆಲ್ಲ ಅಷ್ಟೊಂದು ಟಾರ್ಚರ್ ಕೊಡ್ತು, ಅಷ್ಟೆಲ್ಲ ಮಾಡಿದ್ರು ಇಲ್ಲಿ ಯಾರನ್ನೂ ಆನೆ ಹೊಡೆದಿಲ್ಲ, ಅದು ಯಾರನ್ನೂ ತುಳಿದಿಲ್ಲ.
ತುಳಿದಿಲ್ಲ.
ಆನೆ ಅಂದರೆ ಇಡೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ರೌಡಿ ರಂಗ ಭಯ. ಆನೆ ಇಲ್ಲ ಅದೇ ಅಂದ್ರೇ ಆ ಕಡೆ ಆ ಲ್ಯಾಂಡ್ ಲ್ಯಾಂಡ್ಗೆ ಹೋಗ್ತಾ ಇರಲಿಲ್ಲ ನಾವು, ಅಷ್ಟೊಂದು ಭಯ ಇತ್ತು. ಆದ್ರೂ ಯಾರನ್ನೂ ತುಳಿದಿರಲಿಲ್ಲ. ಅದಾದಮೇಲೆ ಹೋಗಿ ಸಾವಂದುರ್ಗದಲ್ಲಿ ಒಬ್ರನ್ನ ಹೊಡಿತು, ಎಲ್ಲಿ ಮಾಗಡಿ ಹತ್ರ. ನಾವು ನೋಡಿದ್ವಿ ಕಾಡಲ್ಲೆಲ್ಲೂ ಆನೆ ಕಾಣಿಸ್ತಾ ಇರಲಿಲ್ಲ, ಎಲ್ಲೋಯ್ತು ಎಲ್ಲೋಯ್ತು ಆನೆ, ಆನೆ ಬಂದಿಲ್ವಲ್ಲ, ನೋಡ್ತಾ ಇದೀವಿ ಆನೆ ಇಲ್ವಲ್ಲ ಅಂತ ನೋಡಿದ್ವಿ. ಸಾವಂದುರ್ಗದಲ್ಲಿ ಒಬ್ಬರು ಅಲ್ಲಿ ಮಾಗಡಿ ಒಳಗಡೆ ಬ್ಯಾಲ್ದಣ್ಣ ಅದೆಲ್ಲ ಮಾರ್ತಾರೆ ಅವರು. ಬ್ಯಾಲ್ದಣ್ಣ ಆಯಕ್ಕೆ ಹೋದುವಾಗ ಆಯ್ದ್ಬಿಟ್ಟು ಅವನು ಹೊಡಿಬೇಕಂತ ಹೊಡೆದಿಲ್ಲ ಅದು. ಸಡರ್ ಸಡರ್ನಾಗ ಇವನು ಬೆಳಗ್ಗೆದ್ದಿ ಅದು ಬ್ಯಾಲ್ದಣ್ಣು ತಿನ್ನಕ್ಕೆ ಹೋಗಿದೆ, ಇವನು ಬ್ಯಾಲ್ದಣ್ಣು ಆಯ್ಕೊಳಕ್ ಹೋಗೋನಲ್ಲ ಆನೆಗೆ. ಅದು ಹೋಗೋ ಅದು ಹೋಗೋದು ಒಂದೇ ದಾರಿ, ಸುತ್ತ ಗಿಡ ಇದೆ, ಬಾಡ್ಬೇಕದು ಮುಳ್ಳು ಪದ್ರೆ, ಅದು ಹೋಗೋ ಮರದ ಹತ್ರಕ್ಕೆ ಹೋಗ್ಬೇಕಂದ್ರೆ ಒಂದೇ ಪದೇ. ಇದು ಆನೆ ಇವನು ಫಸ್ಟ್ ಆ ಬ್ಯಾಲ ಮರದ ಮರದ ಹತ್ರ ಹೋಗಿದ್ದಾನೆ, ಆ ಹಣ್ಣೆಲ್ಲ ಆಯ್ಕೊಳ್ಳೋ ಟೈಮ್ಗೆ ಇದು ನೇರವಾಗಿ ಅಲ್ಲಿಗೆ ಬಂದಿದೆ. ಇವ್ನು ಓಡೋಬೇಕಂದ್ರೆ ತಿರ್ಗಿ ಆನೆ ಇರೋ ದಾರಿಲೇ ಓಡಬೇಕು, ಆನೆ ಓಡೋಗ್ಬೇಕಂದ್ರೂ ಅದೇ ದಾರಿಲೇ ಓಡೋಗ್ಬೇಕು. ಹಂಗಾಗಿ ಅದು ಹಣ್ಣಿಗೆ ಸೀದಾ ಬಂತು. ಅದು ಸುಮಾರು ಒಂದು ಐವತ್ತಡಿ ಒಂದೇ ಕಾಲ್ದಾರಿಯಲ್ಲಿ ಬಂದಿರುತ್ತೆ.
ಆವಾಗ ಇವನು ಸಿಕ್ಕಾಕೊಂಡಿರ್ತಾನೆ, ಅವತ್ತು ಅವನ್ನು ಹೊಡೆದಿರುತ್ತೆ. ಆವಾಗ ಗೊತ್ತಾಗುತ್ತೆ ಇಲ್ಲಿ ಯಾವುದೋ ಒಂದು ಆನೆ ಬಂದಿದೆ ಸಾವನದುರ್ಗಕ್ಕೆ ಮಾಗಡಿ ಕಡೆಯಲ್ಲದೆ, ನೀವು ಬರ್ರಿ ಅಂತ ಹೇಳಿ ನಮ್ಮ ಕಗ್ಗಲಿಪುರ ಡಿಪಾರ್ಟ್ಮೆಂಟ್ ಆಫೀಸ್ಗೆ ಫೋನ್ ಮಾಡಿ ಹೇಳ್ತಾರೆ. ಅಂದರೆ ನಾವು ಆವಾಗ ಕಗ್ಲಿಪುರದ ಸ್ಟಾಪ್ ಅಂದರೆ ನಮಗೆ ಕೋಲಾರದಲ್ಲೆಲ್ಲ ಆನೆ ಓಡಿಸಿದ್ವಿ ನಾವು. ಕೋಲಾರಕ್ಕೆ ತಗೊಂಡೋಗಿ ಅಲ್ಲಿ ತಗೊಂಡು ಓಡಿಸಿದ್ದಾರೆ. ಮತ್ತು ಇದು ಗುಬ್ಬಿ, ಸಿರಾ, ತುಮಕೂರು, ಶಿವಗಂಗೆ ಈ ಕಡೆಲ್ಲ ಓಡಿಸ್ತಾ ಓಡಿಸ್ತಾ ಇದ್ವಿ. ಕಗ್ಗಲಿಪುರ ಸ್ಟಾಪ್ ಅಂದರೆ ಒಂದು ಹೆಸರುವಾಸಿಗೆ, ಆನೆ ಚೆನ್ನಾಗಿ ಟ್ರಾವೆಲ್ ಮಾಡ್ತಾರೆ ಇವರು ಅಂತೇಳಿ.
ನೀವು ನಡ್ಕೊಂಡು ಹೋಗ್ಬೇಕಾದ್ರೆ
ಅಂದರೆ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇರಲಿಲ್ಲ ನಾವು, ಅಲ್ಲಿ ತಗೊಂಡೋಗಿ ಒಂದು ಎಲ್ಲೋ ಒಂದು ಕಡೆ ಬಿಡೋರು, ಮಾಗಡಿ ಕರ್ಕೊಂಡು ಹೋಗೋರು. ಮಾಗಡಿ ಆಫೀಸ್, ಫಾರೆಸ್ಟ್ ಆಫೀಸ್, ಅಲ್ಲೊಂದು ರೇಂಜ್ ಆಫೀಸ್ ಇರೋದು, ಅಲ್ಲಿ ಕರ್ಕೊಂಡೋಗಿ ಬಿಡೋರು. ನೋಡಪ್ಪ ಆನೆ ಇಲ್ಲಿ ಬಂದಿದೆ, ನಿಮ್ಮ ಕಾಡ್ದೆ ಇದು, ಇಲ್ಲಿಂದ ನಡಿಬೇಕಂದ್ರೆ ಇಲ್ಲಿಂದ ನಮ್ಮ ದೊಡ್ಡಣ್ಣ ಕೆರೆ ದಾಟ್ತು ಅಂದರೆ ಸೀದಾ ಕೋಡೆಸ್ ಕಾಡಿದೆ ಇಲ್ಲಿ. ಎಲ್ಲಿ ನಮ್ಮದು ಕೋಣಕುಂಟೆ ಕ್ರಾಸ್ ಏನಿದೆ ಅದರಿಂದ ಹಿಂದೆ ಬಂದರೆ ಸಿಲ್ಕ್ ಫಾರಮ್ ಅಂತ ಒಂದಿದೆ.
ಕೋಣನಕುಂಟೆ
ಆ ಸಿಲ್ಕ್ ಫಾರಮ್ ಹತ್ರ ಬಂದರೆ ಹಂಗೆ ಅಲ್ಲೊಂದು ಟ್ರೀ ಪಾರ್ಕ್ ಮಾಡಿದ್ದೀವಿ ಇವಾಗ ನಾವು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಟ್ರೀ ಪಾರ್ಕ್ ಇದೆ. ಆ ಟ್ರೀ ಪಾರ್ಕ್ ದೇವಕರಣ್ಯ ಎಸ್ಟೇಟು, ಕೋಡೆಸ್ ಬಿಟ್ಟರೆ ದೇವಕರಣ್ಯ ಎಸ್ಟೇಟು. ಅದು ಎಸ್ಟೇಟ್ ಅಂದರೆ ಅದು ಸುಮಾರು ಇದೆ ಒಂದು ಐನೂರು ಎಕರೆ ಆರುನೂರು ಎಕರೆ ಅಷ್ಟಿದೆ, ದೊಡ್ಡ ಎಸ್ಟೇಟ್ ಅದು.
ದೊಡ್ಡ ಎಸ್ಟೇಟ್
ದೇವಕರಣ್ಯ ಎಸ್ಟೇಟ್ ದಾಟಿದ್ರೆ ಸೀದಾ ನಮ್ಮ ಮೈಸೂರು ಇದು ಕನಕಪುರ ರಸ್ತೆ ಏನಿದೆ, ಕನಕಪುರ ಬೆಂಗಳೂರು ರಸ್ತೆ ಏನಿದೆ ಅದು ದಾಟ್ತದೆ. ಅದು ದಾಟಿದ್ರೆ ಸೀದಾ ಬಸವ ಜಯಂತಿ ಆಶ್ರಮ ಇದೆ ಕುಂಬಳಗೋಡು ಹತ್ರ, ಮೈಸೂರು ರೋಡ್ ಅದು, ಅಲ್ಲಿ ಕ್ರಾಸ್ ಮಾಡುತ್ತೆ. ಅಲ್ಲಿಂದ ಸೀದಾ ನಮ್ಮ ದೊಡ್ಡಾಲ್ಮರ ನೋಡ್ದಂಗೆ ಹೋಗಿ ಮಾಗಡಿ ಕಾಡು ಸೇರ್ಕೊಳ್ಳುತ್ತೆ. ನಮ್ಮನ್ನು ತಗೊಂಡೋಗಿ ಇಲ್ಲಿ ಬಿಟ್ಟರು. ಅವಾಗ ಗೊತ್ತಾಯಿತು ಆನೆ ನಮ್ಮ ಕಡೆಯಿಂದನೇ ಇಲ್ಲಿಗೆ ಬಂದಿದೆ ಅಂತ. ನಮ್ಗೆ ಅಲ್ಲಿ ಹೋಗೋ ಗಂಟ ಆನೆ ನೋಡೋ ಗಂಟ ಇದು ರೌಡಿ ರಂಗ ಅಂತ ನಮ್ಗೆ ಗೊತ್ತಿಲ್ಲ. ಹೋದ್ವಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಗಿಸ್ಟ್ ಮಾರ್ಟಮ್ ಅಂತ ಅವ್ರು ಮಾಡ್ತಾಯಿದ್ರು, ನಮ್ಗೆ ಅದ್ರ ಮೇಲೆ ಗಮನ ಇಲ್ಲ. ಫಸ್ಟ್ ಆನೆ ಯಾವ್ದು ಇದು ಅಂತ ನೋಡ್ಬೇಕು ನಾವು. ಎಲ್ಲ ಹೋಗಿ ಗುಡ್ಡದ ಮೇಲೆ ಅಲ್ಲಿ ಇಲ್ಲೆಲ್ಲ ನೋಡಿದ್ವಿ, ಎಲ್ಲೂ ಕಾಣಿಸಿಲ್ಲ. ಎಲ್ಲ ಒಂದು ಕಡೆಯಿಂದ ಪಟಾಕಿ ಗಿಟಾಕಿ ಹೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಆನೆ ಹೋಗಿ ಬೇರೆ ಕಡೆ ಎಲ್ಲ ಒಂದು ಬೆಟ್ಟದ ಗುಡ್ಡದ ಮಧ್ಯೆ ನಿಂತ್ಕೊಂಡಿದೆ. ಇದು ರೌಡಿ ರಂಗ ಅಲ್ಲ, ಯಾರೋ ಹೇಳಿದ್ರು ಇದು ಒಂದು ಸ್ವಲ್ಪ ದೊಡ್ಡದಾಗಿದೆ, ಗಾತ್ರ ಚೆನ್ನಾಗಿದೆ, ಆನೆ ನೋಡೋಕ್ಕೆ ಅಂಬಾರಿ ಕಟ್ಬೋದು ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾಯಿದ್ರು. ನಮ್ಗೆ ಅವಾಗ ಪ್ಲಾಸ್ ಆಯಿತು ಇದು ರೌಡಿ ರಂಗ ಅಂತ. ಆದ್ರೂ ಪಟಾಕಿ ಹೊಡೆದ್ರೆ ರೌಡಿ ರಂಗ ಬರೋನಲ್ಲ, ಇದು ರೌಡಿ ರಂಗ ಅಲ್ಲ ಅಂತ ನಾವು ಇಷ್ಟೊಂದು ಪಟಾಕಿ ಹೊಡೆದ್ರು ಬಂದಿಲ್ಲ ಅಂತ. ಆಮೇಲೆ ಲಾಸ್ಟಲ್ಲಿ ಆಯ್ತಾ ಆಯ್ತಾ ಐದುವರೆಗೆ ಇನ್ನೇನು ನಾವು ಏ ಆನೆ ಇಲ್ಲ, ಎಲ್ಲೋ ಬೇರೆ ಕಡೆ ಪಾಸ್ ಆಗಿದೆ, ಹೋಗ್ಬೇಕು ಹುಡ್ಕೊಂಡು ಅಂತ ಹೇಳೋ ಟೈಮಲ್ಲಿ ಲಾಸ್ಟಲ್ಲಿ ನೋಡೋಣ ಅಂದ್ಬಿಟ್ಟು ಆ ಕಡೆ ಒಂದು ಪಟಾಕಿ ಹಾಕಿದ್ದಷ್ಟೇ, ಬಂದ್ಬಿಡ್ತಾನೆ. ಸಡನ್ನಾಗಿ ಬಂದ್ಬಿಡ್ತಾನೆ. ಸಡನ್ನಾಗಿ ಬಂತಲ್ಲ, ಅವಾಗ ನೋಡ್ಕೊಂಡ್ವಿ. ಓ ನೋಡಿದ್ರಿ ಎಲ್ಲ ಒಂದು ಹತ್ತು ನಿಮಿಷ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದಾನೆ. ನೋಡಿದ್ವಿ, ಇದೇ ರೌಡಿ ರಂಗ ಇಲ್ಲಿ ಬಂದಿದೆ ಆನೆ, ಹಿಡಿಬೇಕು ಅಂತೇಳಿ. ಅವಾಗ ಆನೆ ಎಲ್ಲಿದೋ ಅಲ್ಲೇ ಹಿಡಿಬೇಕು ಅಂತ ಆರ್ಡ್ರ್ ಆಗಿತ್ತು.
ಆರ್ಡರ್ ಆಯ್ತು.
ಅದಕ್ಕೆ ಅವನು ಹೊಡೆದಿದ್ದ ತಕ್ಷಣ ಆರ್ಡ್ರ್ ಮಾಡಿದ್ರು ಅವರು. ಪಿ ಸಿ ಸಿ ಎಫ್ ಅವರು ಇವರು ದೊಡ್ಡ ದೊಡ್ಡ ಅಧಿಕಾರಿ, D F P C C F, A P C C F ಎಲ್ಲರೂ ಅಲ್ಲಿಗೆ ಬಂದರು. ಅವರು ಎಲ್ಲರೂ ಬಂದರು, ಆನೆ ಹಿಡಿಬೇಕಂತೇಳಿ ಮೈಸೂರಿಂದ ಆನೆನ ತೋರಿಸಿದ್ರು. ಒಂದು ಐದು ದಿವಸ ಅಲ್ಲೇ ಇದ್ವಿ. ಸಾವನದುರ್ಗ ಬೀಟ್ ಅಂತ ಇದೆ ಅದು, ಮಾಗಡಿ ಮಾಗಡಿ ಫಾರೆಸ್ಟಲ್ಲಿ ಐದು ದಿವಸ ಅಲ್ಲೇ ಇದ್ದೀವಿ.
ಹಾ, ಫಾರೆಸ್ಟ್ ಅಲ್ಲಿ
ಐದು ದಿವಸನೂ ಈ ನಮ್ಮ ಏನು ಬಲರಾಮ ಇವ್ರು ಅಭಿಮನ್ಯು ಅರ್ಜುನ ಇವರೆಲ್ಲ ಏನಿದಾರೋ ಅಷ್ಟು ಒಂದು ನಾಲ್ಕು ಆನೆ ಬಂದಿದ್ವು ಅಲ್ಲಿಂದ.
ಅರ್ಜುನ್
ಅಲ್ಲಿಂದ ನಾಲ್ಕು ಆನೆ ಬಂದ್ರೆ ನಾಲ್ಕು ಆನೆನು ಇದ್ರ ನೋಡಿದ್ರೇನೆ ಅವಕ್ಕೆ ಭಯ, ನಮ್ಮ ರೌಡಿ ರಂಗನ್ ನೋಡಿದ್ರೇನೆ ಅವಕ್ಕೆ ಭಯ. ಇವರು ಆನೆರು ಇದೇನು ಈ ನಮ್ಮ ಅಭಿಮನ್ಯು ಅರ್ಜುನ ಬಲರಾಮ ಈ ಗಜೇಂದ್ರ ಇವ್ರು ಏನೇನು ಕರ್ಕೊಂಡ್ ಬಂದಿದ್ರಲ್ಲ, ಇವು ಆನೆ ನೋಡಿದ್ರೇನೆ ಅದಕ್ಕೆ ಅಷ್ಟು ದೂರ ಇದು ಅಲ್ಲಿಂದ ಬರ್ತಾವ್ರೆ ಬಲರಾಮ ಅಲ್ಲಿ ಬರ್ತಾವನೆ ಅಂದ್ರೆ ಇದು ಇಲ್ಲಿಂದನೇ ಅಲ್ಲಿ ಓಡೋಗೋದು. ಇವಾಗ ನಾವು ಎಲ್ಲ ಬೇರೆ ಕಡೆ ಎಲ್ಲ ಆನೆ ಹಿಡಿಯೋದೆಲ್ಲ ನೋಡಿದ್ವಿ, ಬೇರೆ ಕಡೆ ಆನೆ ಟ್ರ್ಯಾಕ್ ಮಾಡೋದೆಲ್ಲ ನೋಡಿದ್ವಿ. ಬಲರಾಮ ಅಲ್ಲಿ ಬರ್ತಾವನೆ, ಅರ್ಜುನ ಅಲ್ಲಿ ಬರ್ತಾವನೆ, ಅಭಿಮನ್ಯು ಅಲ್ಲಿ ಬರ್ತಾವನೆ ಅಂದ್ರೇನೆ ಆನೆ ಇಲ್ಲಿಂದ ಎಸ್ಕೇಪ್ ಆಗೋದು. ಇದು ಎಸ್ಕೇಪ್ ಆಯ್ತಾ ಇರ್ಲಿಲ್ಲ, ಸೀದಾ ಅಲ್ಲಿಗೆ ಹೋಗ್ಬೇಕಿದು, ಅವ್ರ ಮೇಲೆ ದಾಳಿ ಮಾಡ್ಬೇಕು ಹೋಗಿ. ದಾಳಿ ಮಾಡ್ತು, ಏ ಇಲ್ಲ ನಾವು ಆನೆ ಇವಾಗ ನಮ್ಮಲ್ಲಿ ದಾಳಿ ಮಾಡ್ತಾ ಇದ್ದೆ, ನಾವು ಅದು ಆನೆ ಹತ್ರ ಹೋಗೋಕ್ಕಾಗೋದಿಲ್ಲ ಸರ್, ಇದಕ್ಕೆ ಇಂಜೆಕ್ಷನಲ್ಲಿ ಎಲ್ಲನ ಮಾಡ್ಬೇಕು ಅಂದ್ಬಿಟ್ಟು ಆನೆ ಅಂತೂ ಹತ್ರಕ್ಕೆ ತಗೋಕ್ಕಾಗೋದಿಲ್ಲ ಅಂತೇಳಿ ಆನೆಗಳನ್ನೆಲ್ಲ ತಗೊಬಂದು ಲಾಸ್ಟ್ಗೆ ಅಲ್ಲೊಂದು ಕ್ವಾರ್ಟರ್ಸ್ ಇದೆ ಸಾವನದುರ್ಗ ಅಂತ ಮಾಗಡಿ ಕಡೆಯಲ್ಲಿ, ಅಲ್ಲಿ ತಗೊಂಡು ಎಲ್ಲ ಸ್ಟೇ ಮಾಡಿದ್ರು. ಆವಾಗ ಏನು ಮಾಡಿದ್ರು, ಮತ್ತೆ ಆನೆ ಹಿಂದೆ ಹೋಗಿ ಆನೆ ಹಿಡಿತಾ ಇದ್ವಿ. ಇವಾಗ ಆನೆನೇ ಹೋಗಲ್ಲ ಅಂದ್ರೆ ಹೆಂಗೆ ಹಿಡಿಬೇಕು ಆನೆನ? ಸರಿ ಡಾಕ್ಟ್ರಿಗೆ ಎಲ್ಲರೂ ಕರೆದ್ರು ನಮ್ಮ ಫಾರೆಸ್ಟ್ ಸಿಬ್ಬಂದಿನ, ನೋಡಪ್ಪ ಡಾಕ್ಟ್ರ್ ಎಲ್ಲನೂ ಒಳ್ಳೆ ಸೇಫ್ಟಿ ಜಾಗದಲ್ಲಿ ಕುಂಡ್ರಿಸ್ಕೋಬೇಕು, ನೀವು ಆನೆನ ಆ ಜಾಗದಲ್ಲಿ ತರಬೇಕು ಅಂತ ಹೇಳಿ ಮಾಡಿದ್ರು. ಸರಿ ಅಲ್ಲಿಂದ ಹೋಗಿ ಆನೆ ತಗೊಬತ್ತೀವಿ, ಅಲ್ಲಿಂದ ಓಡಿಸ್ಕೊಂಡು ಅವ್ರಿರೋ ಡಾಕ್ಟ್ರ್ ಇರೋ ಜಾಗ ತಗೊಬತ್ತೀವಿ, ತಗೊಬರ್ಬೇಕು ಬರ್ಬೇಕು ಅನ್ನೋ ಕಾರ ಇದು ಹತ್ರ ಹತ್ರ ಬರ್ಬೇಕಾದ್ರೆ ಅವತ್ತು ಅಲ್ಲಿ ನಾವು ಒಂದಾನೆ ಅಂತ ತಿಳ್ಕೊಂಡಿರ್ತೀವಿ, ಅಲ್ಲಿ ಎರಡಾನೆ ಇರ್ತವೆ ಕಾಡಲ್ಲಿ, ಕಾಡಾನೇನೆ ಎರಡಿರ್ತವೆ. ಇಡೀ ಕಾಡೆಲ್ಲ ಶೋಧಿಸಿರ್ತೀವಿ. ರೌಡಿ ರಂಗ ಫಸ್ಟ್ ನಮ್ಮ ಕೈ ಸಿಗ್ತಾನೆ, ಆಮೇಲೆ ಅದಾದ್ಮೇಲೆ ಇನ್ನೊಂದು ಇನ್ನೊಂದು ಆನೆ ಸಿಗುತ್ತೆ. ಯಾವುದು ಎರಡಾನೆ ಸಿಕ್ಕಿದಲ್ಲ, ಇದು ಯಾವ್ದು, ಇದು ನಮ್ಮ ಬಲರಾಮ ಅಭಿಮಾನಿ ಇವ್ರು ಏನು ಬಂದವರು ಅದೇನನ್ನ ಬೇರೆ ಬಂದ್ಬಿಡ್ತಾ ಇಲ್ಲಿ ಒಂದು ಆನೆ ಅಂತ ನಾವು ಅದು ಸಿಕ್ಕಾಪಟ್ಟೆ ಓಡೋದು. ಅದು ಇವನು ರೌಡಿ ರಂಗ ಒಂಥರ ಗಂಭ ಅದೇನೋ ರಾಜ ಗಂಭೀರ ಅಂತ ಹೇಳ್ತಾರಲ್ಲ ಆ ಥರ, ಹಾ ಗಜ ಗಾಂಭೀರ್ಯ ಅಂತ ಹೇಳ್ತಾರಲ್ಲ ಹಂಗೆ ನಡ್ಕೊಂಡು ಹೋಗೋದು.
ಗಜಗಾಂಭೀರ್ಯ.
ಅದು ಅದ್ರ ಗತ್ತೆ ಬೇರೆ ಅದ್ರದ್ದು. ನಿಧಾನಕ್ಕೆ ಹಿಂಗೆ ಪಟಾಕಿ ಹೊಡಿತಾ ಇದ್ರೆ ಗನ್ನೆಲ್ಲಿ ಹೊಡಿತಾ ಇದ್ರೆ ಹಿಂಗೆ ನೋಡ್ಕೊಂಡು ಯಾರು ಬರ್ತೀರಾ ಬರ್ರಿ ಅನ್ನೋ ಲೆಕ್ಕ ಇದ್ರದ್ದು. ಇದೇನ್ ಮಾಡ್ತಾ ಇದೆ, ಇನ್ನೇ ಇನ್ನೊಂದು ಸಿಗ್ತದಲ್ಲ ಅದು ಫಾಸ್ಟಾಗಿ ಹೋಗುತ್ತೆ. ಡಾಕ್ಟ್ರು ಅದಕ್ಕೆ ಹೊಡೆದ್ರು, ಔಷಧಿ ಅದಕ್ಕೆ ಹೊಡೆದ್ರು.
ಔಷಧಿ. ಹ್ಮ್.